ಅಬ್ಬಬ್ಬ, ಎಷ್ಟು ರುಚಿ ಈ ಪಲ್ಯ! ರೊಟ್ಟಿಗೆ, ಚಪಾತಿ, ದೋಸೆ, ಪೂರಿ ಎಷ್ಟು ಚೆನ್ನಾಗಿರುತ್ತೆ ಕಾಂಬಿನೇಷನ್ ಈ ಪಲ್ಯ. ಒಂದು ಸಲ ಮನೇಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾವ ರೀತಿ ಮಾಡೋದು, ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಸಲ ಟ್ರೈ ಮಾಡಿದ್ರೆ ಮತ್ತೊಂದು ಸಲ ನೀವು ಟ್ರೈ ಮಾಡ್ತೀರಾ. ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ಇಟ್ಕೊಂಡು ಹೋಗ್ಬೋದು, ಬೆಳಗ್ಗೆ ತಿಂಡಿಗೂ ಆಗುತ್ತೆ, ಅನ್ನಕ್ಕೂ ಕೂಡ ನೆಂಚ್ಕೋಬೋದು, ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಬನ್ನಿ, ಈ ಈರುಳ್ಳಿ ಮತ್ತು ಬೇಳೆ ಪಲ್ಯ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ ಇದೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಇನ್ನೊಂದು ಸಲ ನೀವೇ ಟ್ರೈ ಮಾಡ್ತೀರಾ. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಒಲೆ ಉರಿ ಮಾಡ್ಕೊತಾ ಇದ್ದೀನಿ. ಇವಾಗ ಬಾಣಲೆ ಬಿಸಿಗೆ ಇಡ್ತಾ ಇದ್ದೀನಿ. ಕಡಲೆ ಬೀಜದ ಎಣ್ಣೆ ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಎಣ್ಣೆ ಬಿಸಿ ಆಗ್ತಾ ಬಂತು. ಸಾಸಿವೆ, ಜೀರಿಗೆ, ಒಂದು 3 ಎಸಳಷ್ಟು ಕರಿಬೇವು ಹಾಕ್ತಾಯಿದ್ದೀನಿ. ಒಂದು 4 ಈರುಳ್ಳಿ ಸಿಪ್ಪೆ ತೆಗೆದು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಈರುಳ್ಳಿ ಬೇಗ ಬೇಯುತ್ತೆ. ದೋಸೆಗೆ, ಪೂರಿ, ಚಪಾತಿ, ರೊಟ್ಟಿಗೆ ಚೆನ್ನಾಗಿರುತ್ತೆ. ಬೆಳಗಿನ ಟೈಮಲ್ಲಿ ಬೇಗ ಮಾಡ್ಕೊಂಬಿಡ್ಬೋದು ಬೆಳಗಿನ ಸಮಯದಲ್ಲಿದ್ದು. ಒಂದ್ಸಲ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಲಂಚ್ ಬಾಕ್ಸ್ ಇಡ್ಬೋದು, ಮಧ್ಯಾಹ್ನನೂ ಲಂಚಿಗೂ ತೊಗೊಂಡು ಹೋಗ್ಬೋದು, ಬೇಗ ಕೂಡ ಆಗುತ್ತೆ.
ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ 1 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಖಾರದ ಪುಡಿ. 1 ಟೀ ಸ್ಪೂನಷ್ಟು ಸಾಂಬಾರು ಪುಡಿ, ಅಥವಾ ನೀವು ಪಲ್ಯ ಪುಡಿ ಅಂತ ಬೇರೆ ಮಾಡಿ ಇಟ್ಕೊಂಡ್ರೆ ಆ ಪುಡಿ ಹಾಕ್ಕೊಂಡ್ರು ಕೂಡ ಸಾಕಾಗುತ್ತೆ. ಸ್ವಲ್ಪ ಬೆಲ್ಲ, ಹುಣಸೆಹುಳಿ ಹಾಕ್ತಾಯಿದ್ದೀನಿ ಇವಾಗ. ಸ್ವಲ್ಪ ಕಾಯಿ ತುರಿ, ಬೇಯಿಸಿಟ್ಕೊಂಡಿರೋ ಬೇಳೆ ಹಾಕ್ತಾಯಿದ್ದೀನಿ ಇವಾಗ.
ಏನು ತರಕಾರಿ ಇಲ್ಲ ಅಂದರೆ ಈರುಳ್ಳಿ ಒಂದಿದ್ರೆ ಸಾಕು, ಈ ಪಲ್ಯ ಮಾಡ್ಕೊಂಬಿಡ್ಬೋದು. ದೋಸೆಗೆ, ರೊಟ್ಟಿಗೆ, ಅನ್ನಕ್ಕೆ, ಪೂರಿ ಜೊತೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತೊಂದು ಸಲ ನೀವೇ ಮಾಡ್ತೀರಾ ಮಿಸ್ ಮಾಡದೆ.
ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ಇವಾಗ. ಕುದಿ ಬಂದಿದೆ.
ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಬೇಯಿಂದಾಗಿರುತ್ತೆ, ಬೇಳೆ ಎಲ್ಲ ಬೇಯಿಸಿರೋದು ಹಾಕಿರೋದ್ರಿಂದ. ಈರುಳ್ಳಿ ಬೇಳೆ ಪಲ್ಯ ರೆಡಿ ಆಯಿತು. ದೋಸೆಗೆ, ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ನೆಂಚ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೇಗ ಕೂಡ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ.